ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಸೊ ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ಒಂದು ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ. ಸೊ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂಥ ವಿಚಾರ, ಗೃಹಲಕ್ಷ್ಮಿ ಯೋಜನೆಯ 15ನೇ ಕಂತಿನ ಹಣ ಖಾತೆಗಳಿಗೆ ಜಮಾ ಆಗಿದೆ. ಸೊ ವಿತ್ ಪ್ರೂಫ್ ಸಮೇತ ನಿನ್ನೆ ಕೂಡ ತೋರಿಸಿದ್ದೆ. ಹಾಗೆ ಸಾಕಷ್ಟು ಜನ ಕಮೆಂಟ್ ಕೂಡ ಮಾಡಿದ್ರಿ ಅಂತಲೇ ಹೇಳ್ಬೋದು. ಸೊ ನಮ್ಮ ಜಿಲ್ಲೆಗೆ ಬಂದಿದೆ ಅಂತ ಹೇಳ್ಬಿಟ್ಟು. ಆದರೆ ಕೆಲವೊಂದಿಷ್ಟು ಜನರಿಗೆ ಗೃಹಲಕ್ಷ್ಮಿ ಯೋಜನೆಯ 15ನೇ ಕಂತಿನ ಹಣ ಜಮಾ ಆಗಿಲ್ಲ. ಸೊ ಯಾವ ಕಾರಣಕ್ಕೋಸ್ಕರ ನಿಮಗೆ ಹಣ ಜಮಾ ಆಗಿಲ್ಲ, ಹಾಗೆಯೇ ಸಾಕಷ್ಟು ಅರ್ಜಿಗಳು ಸರ್ಕಾರದ ಕಡೆಯಿಂದನೇ ರಿಜೆಕ್ಟ್ ಅನ್ನ ಕೂಡ ಮಾಡಿದ್ದಾರೆ. ಸೊ ಯಾವ ಯಾವ ಅರ್ಜಿಗಳು ರಿಜೆಕ್ಟ್ ಆಗಿದೆ, ಹಾಗೆ ಯಾವ ಯಾವ ಜಿಲ್ಲೆಗಳಿಗೆ ಖಾತೆಗಳಿಗೆ ಹಣ ಜಮಾ ಆಗಿದೆ ಅನ್ನೋದ್ರ ಬಗ್ಗೆ ಸ್ಪಷ್ಟೀಕರಣವನ್ನ ಕೊಡ್ತೀನಿ. ಅದರ ಜೊತೆಗೆ ಮಹಿಳೆಯರಿಗೆ ಮತ್ತೊಂದು ಭರ್ಜರಿ ಗುಡ್ ನ್ಯೂಸ್ ಅನ್ನ ರಾಜ್ಯ ಸರ್ಕಾರ ಕೊಟ್ಟಿದೆ. ಆ ಭರ್ಜರಿ ಗುಡ್ ನ್ಯೂಸ್ ಏನನ್ನೋದು ಕೂಡ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಕೊನೆಯವರೆಗೂ ನೋಡಿ. ಹಾಗೆ ನನ್ನ ಚಾನಲ್ಗೆ ನೀವೇನಾದ್ರು ಹೊಸಬ್ರಾದ್ರೆ ಪ್ರತಿ ಸರಿ ಹೇಳುವಾಗೆ ಲತಾ ನವೀನ್ ಕನ್ನಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಜೊತೆಗೆ ವಿಡಿಯೋಕ್ಕೆ ಲೈಕ್ ಕೊಡಿ, ವಿಡಿಯೋನ ಆದಷ್ಟು ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡಿ. ಹಾಗೆಯೇ ನನ್ನ ಇನ್ನೊಂದು ಹೊಸ ಚಾನಲ್ ಇದೆ, ಲತಾ ನಿಹಾಲ್ ವ್ಲಾಗ್ಸ್ ಅಂತ. ದಯವಿಟ್ಟು ಆ ಚಾನಲ್ಗೂ ಹೋಗಿ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ವಿಡಿಯೋಕ್ಕೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋನ ಪ್ರಾರಂಭ ಮಾಡೋಣ. ಸ್ನೇಹಿತರೆ, ಮೊದಲನೇದಾಗಿ ಗೃಹಲಕ್ಷ್ಮಿ ಯೋಜನೆಯ 14 ಕಂತಿನ ಹಣವನ್ನ ಪ್ರತಿಯೊಬ್ಬರು ಮಹಿಳೆಯರು ಕೂಡ ಪಡ್ಕೊಂಡಿದ್ರು. ಆದ್ರೆ ಕೆಲವರು ಹೇಳ್ತಾ ಇದ್ದೀರಾ, ಸೊ ನಂಗಿನ್ನೂ ಹಣ ಬಂದಿಲ್ಲ, ನಮ್ಮ ಜಿಲ್ಲೆಗಿನ್ನೂ ಹಣ ಕ್ರೆಡಿಟ್ ಆಗಿಲ್ಲ ಅಂತ. ಹಣ ಬರ್ದೇ ಇದ್ದವರು, ಸೊ ನಿಮ್ಗೆ ಏನಾದರೂ ಅರ್ಜಿ ಕ್ಯಾನ್ಸಲ್ ಆಗಿದೆಯಾ ಅಥವಾ ನೀವು ಹಾಕಿರುವಂಥ ಅರ್ಜಿ ಏನಾದರೂ ರಿಜೆಕ್ಟ್ ಆಗಿದೆಯಾ ಅನ್ನೋದನ್ನ ಒಮ್ಮೆ ಪರಿಶೀಲನೆ ಮಾಡ್ಕೊಳ್ಳಿ. ಅಥವಾ ಕೆಲವೊಂದ್ಸರಿ 5 ತಿಂಗಳು ಹಣವನ್ನ ಬರ್ದಿದೆ, 8 ತಿಂಗಳು ಹಣವನ್ನ ಪಡ್ಕೊಂಡಿದ್ದೀರಾ, ಈಗ ಬರ್ತಾ ಇಲ್ಲ ಗೃಹಲಕ್ಷ್ಮಿ ಯೋಜನೆ ಹಣ ಅಂದ್ರೆ ಅದನ್ನು ಕೂಡ ಒಮ್ಮೆ ನಿಮ್ಮ ಹತ್ತಿರದಲ್ಲಿರುವಂತಹ ಬ್ಯಾಂಗ್ಳೂರ್ 1 ಅಥವಾ ನೀವು ನಿಮ್ಮ ಊರಿನಲ್ಲಿರುವ ತಾಲೂಕು ಆಫೀಸ್ ಇರುತ್ತಲ್ಲ, ಅಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಡಿಪಾರ್ಟ್ಮೆಂಟ್ ಇರುತ್ತೆ, ಅಲ್ಲಿ ಹೋಗಿ ಚೆಕ್ ಮಾಡಿಸಿ. ಆದ್ರೆ ಕೆಲವರಿಗೆ ಏನಾಗಿದೆ, ಇಲ್ಲಿ 14ನೇ ಕಂತಿನ ಹಣವೂ ಕೂಡ ಪೆಂಡಿಂಗ್ ಇದೆ, 15ನೇ ಕಂತಿನ ಹಣವೂ ಕೂಡ ಪೆಂಡಿಂಗ್ ಇದೆ. ಸರ್ಕಾರ ಏನ್ ಹೇಳಿತು ಅಂದ್ರೆ, ಯಾರ್ಯಾರಿಗೆ ಪೆಂಡಿಂಗ್ ಇದೆ ಹಣ ಮೊದಲು ಆ ಹಣವನ್ನ ವರ್ಗಾವಣೆ ಮಾಡ್ತೀವಿ, ತದನಂತರ 15ನೇ ಕಂತಿನ ಹಣವನ್ನ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ರು. ಆದ್ರೆ ಇಲ್ಲಿ 14ನೇ ಕಂತಿನ ಹಣ ಬರ್ದೇ ಇದ್ದವರೇ ತುಂಬಾ ಜನ ಇದ್ದಾರೆ. ಅದ್ರ ಜೊತೆಗೆ 15ನೇ ಕಂತಿನ ಹಣ ಬರ್ದೇ ಇದ್ದವರು ಸಾಕಷ್ಟು ಜನ ಮಹಿಳೆಯರಿದ್ದಾರೆ ಅಂತಾನೆ ಹೇಳ್ಬೋದು. ಇಲ್ಲಿ ಕೆಲವೊಂದಿಷ್ಟು ಜಿಲ್ಲೆಗಳಿಗೆ ಹಣ ಬಂದಿದೆ, ಬೆಂಗಳೂರು ಗ್ರಾಮಾಂತರ ಬಂದಿದೆ, ಹಾಗೇನೆ ಹಾಸನ ಬಂದಿದೆ, ಮಂಗಳೂರು ಬಂದಿದೆ, ಉಡುಪಿ ಬಂದಿದೆ, ಅದ್ರ ಜೊತೆಗೆ ಮೈಸೂರು ಜಿಲ್ಲೆಗಳಿಗೆ, ಕೆಲವೊಂದಿಷ್ಟು ಜಿಲ್ಲೆಗಳಿಗೆ ಹಣ ಬಂದಿದೆ. ಆದರೆ ಕೆಲವೊಂದಿಷ್ಟು ಜನ ಕಮೆಂಟ್ ಕೂಡ ಮಾಡ್ತಾ ಇದ್ದಾರೆ ನಮ್ದು ದರ. ಹಾಗೆಯೇ ಬೇರೆ ಬೇರೆ ಜಿಲ್ಲೆಗಳಾಗಿರ್ಬೋದು, ನಮ್ಮ ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಮೈಸೂರು, ಕೆಲವೊಂದಿಷ್ಟು ಜಿಲ್ಲೆಗಳಿಗೆ ಒಬ್ರೊಬ್ರಿಗೆ ಹಣ ಬಂದಿದೆ, ಆದರೆ ಒಬ್ರೊಬ್ರು ಮಹಿಳೆಯರಿಗೆ ಹಣ ಬಂದೇ ಇಲ್ಲ. ಕೆಲವೊಂದಿಷ್ಟು ಜನ ಮಹಿಳೆಯರಿಗೆ ಪಾಪ 14 ಮತ್ತು 15ನೇ ಕಂತಿನ 2 ಕಂತಿನ ಹಣವೂ ಕೂಡ ಪೆಂಡಿಂಗ್ ಇದೆ. ಆದರೆ ಮಹಿಳೆಯರಿಗೆ ಇದೊಂಥರ ಗೊಂದಲ ಸೃಷ್ಟಿಸಿದೆ ಅಂತಲೇ ಹೇಳ್ಬೋದು. ಇನ್ನು ಕೆಲವು ಮಹಿಳೆಯರಿಗೆ ಸೊ ಹಣ ಬರತ್ತೆ ಅನ್ನೋದೊಂದು ಕಡೆ ಕಾನ್ಫಿಡೆನ್ಸ್ ಇದ್ರೆ, ಇನ್ನು ಕೆಲವು ಮಹಿಳೆಯರಿಗೆ ಬರಲ್ಲ ಅಥವಾ ನಮ್ಮ ಅರ್ಜಿ ಏನಾದ್ರು ಕ್ಯಾನ್ಸಲ್ ಆಗಿದೆ ಅನ್ನೋ ಒಂದಿಷ್ಟು ಗೊಂದಲಗಳಿದೆ. ಆದ್ರೆ ಗೃಹಲಕ್ಷ್ಮಿ ಯೋಜನೆ 15ನೇ ಕಂತಿನ ಹಣವನ್ನ ಸರ್ಕಾರ ಬಿಡುಗಡೆ ಮಾಡಿರುವುದಂತೂ 100% ನಿಜ.
ಇದರಲ್ಲಿ ಒಂದು 80% ಜನ ಮಹಿಳೆಯರಿಗೆ ಗೃಹಲಕ್ಷ್ಮಿ ಯೋಜನೆ 15ನೇ ಕಂತಿನ ಹಣ ವರ್ಗಾವಣೆ ಆಗಿದೆ ಅಂತಲೇ ಹೇಳ್ಬೋದು. ಇಲ್ಲಿ ನೀವು ಯಾರಾದರೂ ನನ್ನ ವಿಡಿಯೋನ ನೋಡ್ತಾ ಇದ್ದು ಅಥವಾ ನೀವು ಯಾವ ಜಿಲ್ಲೆಯವರು ಗೊತ್ತಿಲ್ಲ, ಸೊ ವಿಡಿಯೋನ ನೋಡ್ತಾ ಇದ್ದೀರಾ, ನಿಮ್ಮ ಜಿಲ್ಲೆ ಯಾವುದು, ನಿಮಗೆ 2000 ರೂಪಾಯಿ ಹಣ ಬಂದಿದ್ರೆ ದಯವಿಟ್ಟು 2000 ರೂಪಾಯಿ ಹಣ ಬಂದಿದೆ ಅಂತ ಒಂದು ಕಮೆಂಟ್ ಮಾಡಿ. ಯಾಕಂದರೆ ನೀವೀಗ ಮೈಸೂರವ್ರು ನೋಡ್ತಾ ಇದ್ರೆ ನಿಮ್ಮ ಮೈಸೂರವರು ಬೇರೆ ಯಾರು ಮಹಿಳೆಯರು ನೋಡ್ತಾ ಇರ್ಬೋದು, ಅವ್ರಿಗೆ ಹಣ ಬಂದಿದ್ಯಾ ಅಥವಾ ಬಂದಿಲ್ಲ ಅನ್ನೋದೊಂದು ಕ್ಲಾರಿಟಿ ಸಿಗತ್ತೆ. ಅಥವಾ ನಿಮಗೆ ಹಣ ಬಂದಿಲ್ಲ ಅಂದರೆ ಬಂದಿಲ್ಲ ಅಂತ ಕಮೆಂಟ್ ಮಾಡಿ. ಆದರೆ ಹಣ ಬಿಡುಗಡೆ ಆಗಿರೋದು 100ಕ್ಕೆ 100% ನಿಜ. ಇಲ್ಲಿ ಕೆಲವರು ಕಮೆಂಟ್ ಮಾಡ್ತೀರಲ್ವಾ, ಇನ್ನು ಗೃಹಲಕ್ಷ್ಮಿ ಯೋಜನೆ ಹಣ ಬಿಡುಗಡೆ ಆಗಿಲ್ಲ ಅಂತ. ಈ ಸುಳ್ಳು ವದಂತಿಗಳನ್ನ ಹಬ್ಸೋದು ದಯವಿಟ್ಟು ಸ್ಟಾಪ್ ಮಾಡಿ. ಯಾಕಂದ್ರೆ ನಿಮ್ಮಿಂದ ಒಬ್ಬರು ನೆಗೆಟಿವ್ ಕಮೆಂಟ್ ಮಾಡೋದ್ರಿಂದ ನಾಲ್ಕು ಜನ ಅದನ್ನ ಸತ್ಯ ಅಂತ ನಂಬ್ತಾರೆ. ಇದನ್ನ ಫಸ್ಟ್ ಬಿಟ್ಬಿಡಿ. ಸುಮ್ಮನೆ ಕಮೆಂಟ್ ಬಾಕ್ಸ್ ಓಪನ್ ಇದೆ ಅಥವಾ ನಾವು ಕಮೆಂಟ್ ಮಾಡಬೇಕು, ನಮ್ಗೆಲ್ಲರೂ ನೋಡ್ತಾರೆ ಅಂತ ಹೇಳ್ಬಿಟ್ಟು ಸುಮ್ಮನೆ ಕಮೆಂಟ್ ಮಾಡೋದನ್ನ ದಯವಿಟ್ಟು ಸ್ಟಾಪ್ ಮಾಡಿ. ಅಲ್ಲಿ ಯಾರೇ ಆಗಿರಲಿ, ಹಣ ಬಂದಿದ್ರೆ ಬಂದಿದೆ ಅಂತ ಹೇಳ್ತೀರಾ, ಬಂದಿಲ್ಲ ಅಂದ್ರೆ ಬಂದಿಲ್ಲ ಅಂತ ಹೇಳ್ತೀರಾ. ಅದೇ ಸರ್ಕಾರದಿಂದ ಆ ರೀತಿ ಯೋಜನೆಗಳೇ ಬಂದಾಗಿದ್ರೆ ಖಂಡಿತ ಅಪ್ಡೇಟ್ ಸಿಗ್ತಾ ಇತ್ತು. ಇಲ್ಲಿ ನಾನಂತಲ್ಲ, ಪ್ರತಿಯೊಬ್ಬರು ನ್ಯೂಸ್ ಚಾನೆಲ್ಗಳೇ ಎಷ್ಟೊಂದು ನಿಮ್ಗೆ ಹೇಳ್ತಾ ಇದ್ರಲ್ವಾ. ಸುಮ್ಮನೆ ಈ ಥರ ವದಂತಿಗಳನ್ನ ಹಬ್ಸೋದನ್ನ ದಯವಿಟ್ಟು ನಿಲ್ಲಿಸಿ. ಇಲ್ಲಿ ಯಾರು ಈ ಥರ ನೆಗೆಟಿವ್ ಕಮೆಂಟ್ ಮಾಡ್ತೀರ ನೋಡಿ, ಅವ್ರಿಗೆ ನಾನು ಹೇಳ್ತಾ ಇದ್ದೀನಿ. ಹಾಗೆ ಗೃಹಲಕ್ಷ್ಮಿ ಯೋಜನೆ ಹಣ ಬಿಡುಗಡೆ ಆಗಿರೋದು ನಿಜ. ಹಾಗೆ ತುಂಬಾ ಜನ ಬಂದಿಲ್ಲ ಅಂತ ಹೇಳ್ತಿದ್ದೀರಾ, 12ನೇ ಕಂತು ಬಂದಿಲ್ಲ, 11ನೇ ಕಂತು ಬಂದಿಲ್ಲ ಅಂತ. ಸೊ ಇಲ್ಲಿ ಯಾರ್ಯಾರ್ದು 11, 12 ಅಥವಾ 8, 9 ಕಂತು ಬಂದಿರಲ್ಲ, ಇವರೆಲ್ಲ ನೀವೇನಾದ್ರು ಟ್ಯಾಕ್ಸ್ ಪೇಯರ್ ಆಗಿದ್ದೀರಾ ಅನ್ನೋದನ್ನ ಮೊದಲು ಚೆಕ್ ಮಾಡ್ಕೊಳ್ಳಿ. ಅಂದ್ರೆ ಈಗ ನಿಮ್ಮ ಹಸ್ಬೆಂಡ್ ಟ್ಯಾಕ್ಸ್ ಪೇಯರ್ ಆಗಿರ್ಬೋದು, ಅಥವಾ ನೀವೇ ಒಂದು IT ಕಂಪ್ನಿಲೋ ಅಥವಾ ಒಂದು ಜಾಬಲ್ಲಿದ್ದು ನೀವೇ ಕೂಡ ಈಗ IT return file ಮಾಡ್ತಾ ಇರ್ಬೋದು. ಅದರಿಂದ ನಿಮಗೂ ಕೂಡ GST ಹಣ ಕಟ್ಟಾಗ್ತಾ ಇರತ್ತಲ್ವ, ಆ ಕಾರಣದಿಂದ ಕೂಡ ಗೃಹಲಕ್ಷ್ಮಿ ಯೋಜನೆ ಹಣ ಬಂದಿರೋದಿಲ್ಲ. ತುಂಬಾ ಜನಕ್ಕೆ ಫಸ್ಟ್ ಎಲ್ಲ ಟ್ಯಾಕ್ಸ್ ಪೇ ಮಾಡ್ತಾ ಇರ್ತೀರಿ, ಆದ್ರೂ ಕೂಡ ಅರ್ಜಿಯನ್ನ ಹಾಕಿದೀರಾ, ಆದ್ರೂ ಕೂಡ ಕೆಲವೊಂದಿಷ್ಟು ಜನಕ್ಕೆ ಇಲ್ಲಿ ಸರ್ಕಾರದಿಂದ ಗೊತ್ತಿಲ್ಲದೇನೆ ಹಣ ಕೂಡ ಸ್ವೀಕಾರ ಮಾಡಿದ್ದಾರೆ. ಆದ್ರೆ ಈಗ ಸರ್ಕಾರ ಮತ್ತೊಮ್ಮೆ ರೀಚೆಕ್ ಮಾಡೋದ್ರ ಮುಖಾಂತರ ಯಾರೆಲ್ಲ ಟ್ಯಾಕ್ಸ್ ಪೇಯರ್ ಆಗಿರ್ತಾರೋ ಅಂಥವ್ರದ್ದೆಲ್ಲ ಕೂಡ ಗೃಹಲಕ್ಷ್ಮಿ ಅರ್ಜಿಯನ್ನ ಕ್ಯಾನ್ಸಲ್ ಮಾಡಿದೆ. ನಿಮ್ಮ ಹಸ್ಬೆಂಡ್ ಟ್ಯಾಕ್ಸ್ ಪೇಯರ್ ಆಗಿರ್ಬೋದು ಅಥವಾ ನೀವೇ ಟ್ಯಾಕ್ಸ್ ಪೇಯರ್ ಆಗಿರ್ಬೋದು, ನಿಮ್ಮ ಅರ್ಜಿಗಳನ್ನ ಸರ್ಕಾರ ಬಂದ್ ಮಾಡಿದೆ. ಮತ್ತೆ 3-4 ತಿಂಗಳು ಬಂದಿತ್ತಲ್ಲ ಅಂದ್ರೆ ಸರ್ಕಾರ ಆಗ ರೀಚೆಕ್ ಮಾಡ್ದೇನೆ ಇರ್ಬೋದು, ಬಟ್ ಈಗ ತುಂಬಾ ಸ್ಟ್ರಿಕ್ಟ್ ಆಗಿ ಮಾಡ್ತಾ ಇದೆ. ಯಾಕಂದ್ರೆ ತುಂಬಾ ಜನ ನಕಲಿ ಆಧಾರ್ ಕಾರ್ಡು, ರೇಷನ್ ಕಾರ್ಡ್ಗಳನ್ನ ಕೊಟ್ಟು ಗೃಹಲಕ್ಷ್ಮಿ ಯೋಜನೆ ಅರ್ಜಿಯನ್ನ ಹಾಕಿರೋದ್ರಿಂದ ಸರ್ಕಾರ ಈ ಒಂದು ಕ್ರಮವನ್ನ ಜಾರಿಗೆ ತಂತಾ ಇದೆ. ಅದಕ್ಕೋಸ್ಕರ ನಾನು ಇಲ್ಲಿ ನಿಮ್ಗೆ ಅಪ್ಡೇಟ್ ಅನ್ನ ಕೊಡ್ತಾ ಇರ್ಬೋದು. ಯಾರಾದ್ರೂ ಈ ತರ ಮಾಡಿದ್ರೆ ದಯವಿಟ್ಟು ತಿಳಿಸ್ಕೊಡಿ ಅಂತ ನಾನು ಹೇಳ್ತೀನಿ. ತದನಂತರ ಸ್ನೇಹಿತರೆ, ತುಂಬಾ ಜನಕ್ಕೆ ಇನ್ನೊಂದು ಡೌಟ್ ಇದೆ, ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿಯನ್ನ ಯಾವಾಗ ಹಾಕೋದು, ನಾವು ಅರ್ಜಿಯನ್ನ ಹಾಕ್ಬೋದಾ ಅಂತ. ಸೊ ಇದು ಖಂಡಿತ ನಂಗೆ ಅದ್ರ ಬಗ್ಗೆ ಸರಿಯಾದ ಅಪ್ಡೇಟ್ ಇಲ್ಲ. ನಿಮ್ಮ ಹತ್ರದಲ್ಲಿರುವಂತಹ ಬ್ಯಾಂಗ್ಳೂರ್ ಒನ್ ಅಥವಾ ಕರ್ನಾಟಕ ಒನ್ಗೆ ಹೋಗಿ ವಿಚಾರಿಸಿ. ಅರ್ಜಿಯನ್ನ ಕೆಲವರು ಹಾಕಿದೀವಿ ಅಂತ ಕೂಡ ಹೇಳ್ತಾ ಇದ್ದೀರಾ. ಅರ್ಜಿಯನ್ನ ಹಾಕುವ ಆಪ್ಷನ್ ಇದ್ರೆ ಡೆಫಿನೆಟ್ಲಿ ಹಾಕಿ. ಹಾಗೆ ನೀವೇನಾದ್ರು ಟ್ಯಾಕ್ಸ್ ಪೇಯರ್ ಆಗಿದ್ದು ಅಥವಾ ನಿಮ್ಮ ಹಸ್ಬೆಂಡು ಅಥವಾ ನೀವು ಡೆಫಿನೆಟ್ಲಿ ಯಾಕೆ ಹಾಕಕ್ ಹೋಗ್ಬೇಡಿ. ಯಾಕಂದ್ರೆ ಸರ್ಕಾರ ಈ ಅರ್ಜಿಯನ್ನ ಹಾಕೋಕ್ಕಿಂತ ಮುಂಚೆನೆ ಅದನ್ನ ಅಪ್ಲೈ ಮಾಡಿತ್ತು. ಯಾರ್ಯಾರು ಟ್ಯಾಕ್ಸ್ ಪೇಯರ್ ಇದ್ದಾರೆ ಅವ್ರ ಅರ್ಜಿಯನ್ನ ಹಾಕಬೇಡಿ ಅಂದ್ರೂ ಕೂಡ ಸಾಕಷ್ಟು ಜನ ಹೋಗಿ ಅರ್ಜಿನ ಹಾಕಿದ್ರು. ಬಟ್ ಈ ಅರ್ಜಿಗಳೆಲ್ಲ ಈಗ ಕ್ಯಾನ್ಸಲ್ ಆಗಕ್ಕೆ ಸ್ಟಾರ್ಟ್ ಆಗಿದೆ. ದಯವಿಟ್ಟು ಯಾರು ನೀವೇನಾದ್ರು ಟ್ಯಾಕ್ಸ್ ಪೇಯರ್ ಆಗಿದ್ರೆ ಡೆಫಿನೆಟ್ಲಿ ಆಗಿ ಅರ್ಜಿಯನ್ನ ಹಾಕಬೇಡಿ. ಅಥವಾ ನೀವು ಆಧಾರ್ ಕಾರ್ಡು, ರೇಷನ್ ಕಾರ್ಡ್ ಎಲ್ಲ ಇದೆ, ಆಗ ಹಾಕೋಕ್ಕಾಗಿಲ್ಲ, ಈಗ ಹಾಕ್ತೀನಿ ಅಂದರೆ ಡೆಫಿನೆಟ್ಲಿ ಹಾಕಿ. ಇನ್ನೊಂದು ವಿಚಾರವನ್ನ ಹೇಳಬೇಕು, ಇನ್ನೊಂದು ಭರ್ಜರಿ ಗುಡ್ ನ್ಯೂಸ್ ಏನದು ಅಂತ ಕೇಳ್ತಾ ಇದ್ರಿ.
ಗೃಹಲಕ್ಷ್ಮಿ ಯೋಜನೆ 15ನೇ ಕಂತಿನ ಹಣ ಬಿಡುಗಡೆ ಆಯಿತು. ಇದೇ ತಿಂಗಳಲ್ಲಿ 16ನೇ ಕಂತಿನ ಹಣ ಕೂಡ ಬಿಡುಗಡೆ ಆಗುತ್ತೆ. ಸೊ ಇದೇ ಜನವರಿ ಮೊದಲನೇ ವಾರದಲ್ಲಿ ಹಣವನ್ನು ಬಿಡುಗಡೆ ಮಾಡ್ತಾರೆ, ಅಥವಾ ಇದೇ ತಿಂಗಳು 25ನೇ ತಾರೀಕಿಂದ ಗೃಹಲಕ್ಷ್ಮಿ ಯೋಜನೆ 16ನೇ ಕಂತಿನ ಹಣವನ್ನು ಕೂಡ ಬಿಡುಗಡೆ ಮಾಡ್ತಾರೆ. ಇಲ್ಲಿ ಯಾರೆಲ್ಲ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ, ಪ್ರತಿಯೊಬ್ಬರು ಕೂಡ ಗೃಹಲಕ್ಷ್ಮಿ ಯೋಜನೆ ಹಣ ಬಂದಿದ್ರಾ ಅಥವಾ ಬಂದಿಲ್ವಾ ಅನ್ನೋದನ್ನ ತಿಳಿಸ್ಕೊಡಿ ಅಂತ ಹೇಳ್ತಾ, ಸೊ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಹಾಗೆ ನನ್ನ ಹೊಸ ಚಾನಲ್ ಏನಿದೆ ಲತಾ ನಿಹಾಲ್ ವ್ಲಾಗ್ಸ್ ಅಂತ, ಹಾಗೆ ನನ್ನ ಚಾನಲ್ನ ನೋಡ್ತಾ ಇರೋದು ಕಮ್ಯುನಿಟಿಯಲ್ಲಿ ಪೋಸ್ಟ್ ಮಾಡಿದ್ದೀನಿ ನನ್ನ ಚಾನಲ್ನ ಲಿಂಕ್ನ. ದಯವಿಟ್ಟು ಹೋಗಿ ಆ ಚಾನಲ್ ಲಿಂಕ್ನ ಅಪ್ಲೈ ಮಾಡಿ, ಕ್ಲಿಕ್ ಮಾಡಿ, ಅಲ್ಲೂ ಕೂಡ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಹಾಗೆಯೇ ನಿಮ್ಮೆಲ್ಲರ ಸಪೋರ್ಟ್ ನನಗೆ ತುಂಬಾ ಮುಖ್ಯ. ನಿಮಗೆ ಯಾವ ರೀತಿ ವಿಡಿಯೋಗಳನ್ನ ಮಾಡಿದ್ರೆ ಲೈಕ್ ಆಗುತ್ತೆ, ಯಾವ ರೀತಿ ವಿಡಿಯೋ ಮಾಡಿದ್ರೆ ಇಷ್ಟ ಆಗುತ್ತೆ ಅಂತ ಹೇಳ್ತಾ, ಸೊ ಅದನ್ನ ಕಮೆಂಟ್ ಮಾಡಿ, ಅದೇ ರೀತಿ ವಿಡಿಯೋಗಳನ್ನ ಕಂಟಿನ್ಯೂ ಮಾಡ್ತೀನಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ವಿಡಿಯೋನ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.